ಡಿಸಿ ಇಟ್ನಾಳ ಅವರ ಕ್ರೀಡಾಂಗಣ ಪರ್ಯಟನೆ. ಕೊಪ್ಪಳದ ಶ್ರೀ ಮಳೆಮಲ್ಲೇಶ್ವರ ರಸ್ತೆಯ ಜಿಲ್ಲಾ ಕ್ರೀಡಾಂಗಣ ವೀಕ್ಷಿಸಿದ ನೂತನ ಜಿಲ್ಲಾಧಿಕಾರಿ ಸುರೇಶ ಇಟ್ನಾಳ ಅವರು ಅಲ್ಲಿನ ಕ್ರೀಡಾಪಟುಗಳ ಜೊತೆಗೆ ಚರ್ಚಿಸಿ ಅಗತ್ಯ ಸೌಲಭ್ಯ ಒದಗಿಸುವ ಬಗ್ಗೆ ಭರವಸೆ ನೀಡಿದರು. ಮಕ್ಕಳ ಜೊತೆಗೆ ಸಂತೋಷದಿಂದ ಮಾತನಾಡಿದ ಅವರನ್ನು ಕಂಡು ಕ್ರೀಡಾ ವಸತಿ ನಿಲಯದ ಮಕ್ಕಳು ಸಂತಸಗೊಂಡರು. ಜೊತೆಗೆ ಅಲ್ಲಿಗೆ ವಾಯು ವಿಹಾರಕ್ಕೆ ಬರುವ ಮತ್ತು ಆಟಕ್ಕೆ ಬರುವ ಜನರನ್ನು ಮಾತನಾಡಿಸಿ ಅಭಿಪ್ರಾಯ ಪಡೆದು, ಈ ವೇಳೆ ಅಲ್ಲಿಯೇ ಉಪಸ್ಥಿತರಿದ್ದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ವಿಠ್ಠಲ ಜಾಬಗೌಡರಿಗೆ ಅಲ್ಲಿನ ಅವಶ್ಯಕತೆಗಳನ್ನು ಪಟ್ಟಿ ಮಾಡಿ ಯೋಜನೆ ಸಲ್ಲಿಸುವಂತೆ ಸೂಚಿಸಿದರು. ಜಿಲ್ಲಾಧಿಕಾರಿಗಳ ಈ ನಡೆ ನಾಗರಿಕರಲ್ಲಿ ಕುತೂಹಲ ಮತ್ತು ಆಶಾದಾಯಕ ಭಾವನೆ ಮೂಡಿದೆ.
ನಮ್ಮ ಕೊಪ್ಪಳ ಈ ಸರ್ತಿ 16 ಜನ ಸೆಲೆಕ್ಷನ್ ಆಗಿದ್ದಾರೆ ಸರ್. ಬಟ್ ಬಂದಿರೋದು ಬರೀ 8 9 ಜನ ಅಷ್ಟೇ ಬರ್ತಾರೆ ಸರ್. ಉಳಿದವರು ಮತ್ತೆ ಆದ ತಕ್ಷಣ ಬೇರೆ ಕಡೆ ಹೋಗ್ಬಿಡ್ತಾರೆ. ಬೇರೆ ಕಡೆ ಎಲ್ಲ ಧಾರವಾಡ, ಹುಬ್ಳಿ ಆದ್ರೆ ಅಲ್ಲಿಗೆಲ್ಲ ಹೋಗ್ಬಿಡ್ತಾರೆ ಸರ್.
ಆ ತಕ್ಷಣ ಬೇರೆ ಕಡೆ ಹೋಗ್ತಾರೆ.
ಅಲ್ಲಿಗೆ ಬೇಕಂತ ಹೇಳಿ ಇಲ್ಲಿಗೆಲ್ಲ ಆದ್ರೆ ಪಕ್ಕದಲ್ಲಿ ಹೋಗ್ಬಿಡ್ತಾರೆ ಸರ್. ಇವ್ರು ನಮ್ಮ ಅಥ್ಲೆಟಿಕ್ ಕೋಚ್ ನಮ್ಮ ಮಕ್ಕಳು ಸರ್. ಬರೆಲ್ಲ
ವೀಕ್ ಅದಾರಲ್ರಿ ನಿಮ್ಮ ಹುಡುಗರು. ಈಗ ಬಂದಾರ.
ಎಲ್ಲ ಕೆಟಗರಿ ವೈಸ್ ಮಾಡ್ರಿ.
ಹಾ,
5, 6, 7, 8
ಬಾಯಲ್ಲಿ ನೋಡಲ್ಲ, ಮುಂದೆ ಬಾಯಲ್ಲಿ. ಏ ಇಲ್ಲ ಇಲ್ಲ ಇಲ್ಲ, ಏನು
ಓಡ್ತಾರೆ ಸರ್.
ಏನ್ ತಿಂತೀಯ? ಚಿಕನ್ ಎಲ್ಲೋಗಿ ಚಿಕನ್ ಮತ್ತೆ ಒಂದಿಲ್ಲ, ಬೈಸೆಪ್ಸ್ ಏನೂ ಇಲ್ಲ.
5, 6, 7, 8 ಹಿಂಗ್ ಮಾಡ್ರಿ.
ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತಾರೆ ಚಿಕನ್? ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತಾರೆ ಚಿಕನ್? ಡೈಲಿ ನಾಟಿ ಕೋಳಿ ಏನ್ ಬ್ರಾಯ್ಲರು? ಏ ನೀ ಆ ಕಡೆ ಈ ಕಡೆ ನೋಡ್ಬೇಡ, ನನ್ನ ಈ ಕಡೆ ಬನ್ನಿ. ಎಷ್ಟು ಕ್ವಾಂಟಿಟಿ ಎಷ್ಟೆಷ್ಟು ಕೊಡ್ತಾರೆ? ಎಷ್ಟು ಗ್ರಾಮ್ ಕೊಡ್ತಾರೆ? ಅಷ್ಟೇನಾ?
ಬೇಕಾದಷ್ಟು ಕೊಡ್ತಾರ.
ಹೌದಾ? ಚಿಕನ್ 75 ಗ್ರಾಮ್ ಕೊಡ್ತಾರ ಡೈಲಿ? ಜಾಸ್ತಿ ಕೊಡ್ತಾರ? ಮತ್ತೆ ಒಬ್ಬ ಮಸಾಲೆ ಇಲ್ಲಲ್ಲೋ, ಎಲ್ಲ ವೀಕ್ ಇದಾರಲ್ಲೋ. ಡ್ರೈ ಫ್ರೂಟ್ಸು ಕೊಡ್ತಾರ?
ಈಗ ಒಂದು ಕೊಟ್ಟಿಲ್ಲ, ಹಂಗಾಗಿ ಅದು ಸ್ವಲ್ಪ ಕಡಿಮೆ.
ಇಲ್ಲ. ನೀವು ಹಿಂಗೆ ಹೇಳ್ತೀರಿ, ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ ಕೊಡ್ತಾರೆ. ನಾವು ವಾರ್ಡನ್
ಅನಿಮೇಷನ್ ಅಂತಿದ್ದಾರೆ. ಅಲ್ಲಿ ಕೆಲಸ ಮಾಡಿ ಇಲ್ಲಿ ಮಾಡ್ತಾರೆ.
ಹೌದಾ? ಎಲ್ರಿ ನೀವು? ಇವರೆಲ್ಲ ಯಾರು?
ನಮ್ಮ ಮೀಡಿಯಾದವ್ರು ಸರ್.
ಏ ಬೇಡ, ಆಫ್ ಮಾಡಿ.
ಸ್ಟೇಟಿಂದ ನಮ್ಮ ಇವ್ರಿಗೆ ಕಳಿಸಿದ್ದೀವಿ. ನಮ್ಮ ಫ್ರೆಂಡ್ ಕಾಪಿ ಅಂತ ಒಂದು ಹಾಕಿದ್ರು.
ಹೌದ್ರಿ, ಫಸ್ಟ್
ಹಾಂ ಸರ್.
ನಾನು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಎಲ್ಲ ಇದೆ. These are not as per their standard format. This proposal will be thrown.
ತೆಗೀರಿ
ಕೇಳ್ರಿ ಕೇಳ್ರಿ ಸರ್, ನೀವು ಹೇಳಿ ಬರ್ರಿ ಸರ್, ನಾನು ಹೇಳ್ತೇನೆ ಜಲ್ದಿ ಒಂದು 5 ನಿಮಿಷ.
ರೆಡಿ ಮಾಡ್ತೀನಿ.
ರಾತ್ರಿ 8, 7, 8 ತನಕ ಮಂದಿ ವಾಕಿಂಗ್ ಬರ್ತಾರೆ ಸರ್.
8 ಗಂಟೆ ತನಕ ಬರ್ತಾರೆ ರೀ?
ಹಾಂ
ಹೌದು ಸರ್, ಹೌದು ಸರ್,
ಹಾಂ,
ಸರ್, ನೈಟ್ ಇರ್ತಾರೆ.
ಬರ್ತಾರೆ ಸರ್.
ಈಗ ನೀವು ಹೈಮಾಸ್ಟ್ ಏನು ಪ್ರಪೋಸ್ ಮಾಡ್ತಾ ಇದ್ರಿ?
ಹಾಂ, ಈ KKRW propose ಮಾಡಿದ್ದೀನಿ ಸರ್ ಈ ವರ್ಷದ ಪ್ಲೇಯರ್ಸ್ನಲ್ಲಿ.
ಹಾಂ, ಈ ವರ್ಷ ನೆಕ್ಸ್ಟ್.
ಹಾಂ ಸರ್, ಅವ್ರು ನೋಡಿ ಸರ್, ಅವ್ರೆಲ್ಲ ಹೈಟ್ ಚೆನ್ನಾಗಿದ್ದಾರೆ ಸರ್.
ಹಾಂ,
ಕರ್ಸಿ ವಾಲಿಬಾಲ್ ಹುಡುಗರು ಇಲ್ಲೇ ಕರ್ಸಿ.
ವಾಲಿಬಾಲ್ ಹುಡುಗರಿಗೆ
ನಮ್ಮ ಕೆಪಾಸಿಟಿ ಏನು ರೀ ಹಾಸ್ಟೆಲ್?
100 ಸರ್.
100.
ಹಾಂ ಸರ್, 59 ಜನ ಸರ್.
ಈಗ ಇರೋರು ಎಷ್ಟು?
ಅಂದರೆ ಅಡ್ಮಿಷನ್ ಮಾಡಿರೋರು. ಬಟ್ ಈ ಸರ್ತಿ ನಾವು ಲೆಕ್ಕ ಮಾಡಿದಾಗ 75 ಜನ ನಮ್ಮದು ಆಗೋದಿತ್ತು ಸರ್.
ಹಾಂ, ಕಡಿಮೆ ಆಯ್ತು. ಹಾಂ
ಬಟ್ ಸುಮಾರು ಜನ ಬರಲೇ ಇಲ್ಲ. ಹಂಗಾಗಿ ಈಗ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಮತ್ತೆ ತೊಗೊಂಡೇನೆ ಸರ್.
ಮಾಡಿ.
ಈಗ ಅದರಲ್ಲಿ ಒಂದು 15 ಜನ ಆಗ್ತಾರೆ ಸರ್ ಆಲ್ಮೋಸ್ಟ್.
ಹಾಂ ಹಾಂ
ಕಮಿಷನರ್ ಸರ್ ಕೂಡ ಹೇಳಿದಾರೆ, ಸ್ಟ್ರೆಂತ್ ಭಾಳ ಕಡಿಮೆ ಐತಿ, ಏನಾದರೂ ಸ್ಪೆಷಲ್ ಮಾಡಿ ಸ್ವಲ್ಪ ಜಾಸ್ತಿ ಮಾಡಿರಿ ಅಂತೇಳಿ.
ಹಾಂ, ಆಯ್ತು, ಏನು ಸ್ಪೆಷಲ್ ಮಾಡ್ತೀರಿ ಹೇಳಿ?
ಬಟ್ ನಮ್ಗೆ ಏಟ್ ಸ್ಟ್ಯಾಂಡರ್ಡಿಗೆ ಯಾರೂ ಬರಲ್ಲ ಸರ್, ಅದೇ ಸಮಸ್ಯೆ. ಫಿಫ್ತ್ ಸ್ಟ್ಯಾಂಡರ್ಡಿಗೆ ಎಷ್ಟು ಜನ ತೊಗೊಳ್ಳೋಣ ಸರ್? ಈಗ ಒಂದು ಸ್ವಲ್ಪ ಜನ ಆಗ್ತಾರೆ ಸರ್.
ಹಾಂ,
ಆಮೇಲೆ ಮತ್ತೆ ಅವರು
ಸರ್, ಪ್ರಾಬ್ಲಮ್ ಏನಾಗತ್ತದ ಅಂದ್ರೆ ಸರ್, ಈಗ ಫಿಫ್ತಿಗೆ ಬರ್ತಾರಲ್ರಿ, they are all fifth standard sir. Sixth, seventh ತನಕ ಇಲ್ಲಿ ಇರ್ತಾರೆ ಸರ್. ಸೆವೆಂತ್ಗೆ ಸ್ಟೇಟ್ ಸೆಲೆಕ್ಷನ್ ಕಮ್ಯುನಿಟಿ ಬರ್ತದೆ ಸರ್. ಹೈಟ್ ಇಲ್ಲ ಅಂತ ರಿಜೆಕ್ಟ್. ಈ ಬೆಲ್ಟಲ್ಲಿ ಹೈಟ್ ಪ್ರಾಬ್ಲಮ್ ಸರ್.
ಓ, ನಮ್ಮ ಬೆಲ್ಟಲ್ಲಿ ಹುಡುಗರು ಹೈಟ್ ಕಡಿಮೆ.
ನಮ್ದು ಉತ್ತರ ಕರ್ನಾಟಕದಾಗ ಎಸ್ಪೆಷಲಿ ಗುಲ್ಬರ್ಗ ಡಿವಿಷನ್ ಸರ್.
ಸ್ವಲ್ಪ ಹೈಟ್ ಕಡಿಮೆ ಸರ್.
ಈಗ
ಇದು ಅಥ್ಲೆಟಿಕ್ಸ್ ಕನ್ನಡ 140 ಸರ್. ವಾಲಿಬಾಲ್ಗೆ ಬಂದರೆ 144 ಇದೆ ಸರ್ ಹೈಟ್.
ಈವನ್ ವಾಲಿಬಾಲ್ ನಮ್ಮ ಹೈಟ್ ಪ್ರಾಬ್ಲಮ್.
ಹಾಂ, ಹೈಟ್ ಭಾಳ ಪ್ರಾಬ್ಲಮ್ ಸರ್. ಅಥ್ಲೆಟಿಕ್ಸನ್ನು ಭಾಳ ಕಡಿಮೆ ಸರ್. ಇವರೆಲ್ಲ ರೆಗ್ಯುಲರ್ ಆಗಿ ಮತ್ತೆ ಫಾಲೋ ಅಪ್ ಮಾಡಿದಾಗ, ಮತ್ತೆ ಹೇಳಿದಾಗ ಸುಮಾರು ಜನ ಬಂದು ಹೋದ್ರು ಸರ್.
ಬಾಸ್ಕೆಟ್ ಬಾಲ್ ಯಾಕೆ ಪ್ರಮೋಟ್ ಮಾಡ್ತಾ ಇಲ್ಲ ನೀವು?
ಅಂದ್ರೆ ನಮಗೆ ಇವು ಆಗಿರೋದು ಇವೆರಡೇ ಅಲ್ಲ ಸರ್. ನಮಗೆ ಹೆಡ್ ಆಫೀಸಿಂದ ಸ್ಯಾಂಕ್ಷನ್ ಆಗಿರೋ ಎರಡೇ ಸರ್.
ಏನು
ಆ್ಯಕ್ಚುಲಿ ಸ್ವಿಮ್ಮಿಂಗ್ ಪೂಲು ಇದೆ ಸರ್.
ಎರಡು ಗೇಮ್ ಸರ್.
ಎರಡೇ ಗೇಮ್, ಅಥ್ಲೆಟಿಕ್ಸ್ ಆ್ಯಂಡ್ volleyball.
ಎರಡು ಗೇಮ್ಸ್, ಎರಡೇ ಗೇಮ್ಸ್ ಸರ್.
ನೀವು ಬೇರೆದೇನು ಮಾಡಕ್ಕೆ ಬರಲ್ವ?
ವಾಲಿಬಾಲ್ ಅಷ್ಟೇ ಸರ್, ಬೇರೆ ತೊಗೊಳಕ್ ಬರಲ್ಲ ಸರ್.
ಅದು ತಗೋತೀವಿ ಸರ್, ಬಟ್ ಕೋಚಸ್ ಪ್ರಾಬ್ಲಮ್ ಇದೆ ಸರ್.
ಅಂದ್ರೆ ಸರ್, ಅವರು ಸರ್ಕಾರದಿಂದನೇ ಅಲ್ಲಿ ಇಷ್ಟಿಷ್ಟೇ ಗೇಮ್ಸ್ಗಳನ್ನ ತಗೋಬೇಕು, ಅದರಲ್ಲಿ
ಈಗ ಯಾವ್ದು ಕೊಟ್ಟರೆ ನೀವು ಮಾಡ್ತೀರಿ?
ಕಬಡ್ಡಿ ಮಾಡೋದು ಸರ್. ಕಬಡ್ಡಿ ನಾನು ಆಲ್ರೆಡಿ ಕೇಳಿದ್ದೀನಿ ಸರ್. ಕಬಡ್ಡಿಗೆ ಮಾಡ್ಕೋಬೋದು, ಖೋ ಖೋಗೂ ಮಾಡ್ಕೋಬೋದು,
ಇಲ್ಲಿ ಖೋಖೋ ಚೆನ್ನಾಗಿದೆ ಸರ್.
ಖೋಖೋ ಚೆನ್ನಾಗಿದೆ.
ಖೋಖೋ ಚೆನ್ನಾಗಿದೆ.
ಖೋ ಖೋಗೂ ಮಾಡ್ಕೋಬೋದು.
ಎವ್ರಿ ಇಯರ್
ನಮ್ಮ ಕಡೆಯಿಂದ ಕಮಿಷನ್ ಸರ್
ಎಸ್ ಮಾಡೋಣ ಸರ್.
ಸರ್ ಹೇಳ್ತಾ ಇದ್ದಾರಲ್ರಿ, ಅದು ಹಳೆ ಸಿಸ್ಟಮ್ ಸರ್. ಸರ್ ಒಂದು ಪ್ರಯತ್ನ ಮಾಡಿ. ಅವ್ರು ಏನಂತಾರ, ಈ ಮೊದ್ಲು ಈ ಬೆಲ್ಟ್ನಾಗ ಏನ್ ಚೆನ್ನಾಗಿತ್ತು ಅದನ್ನ ಕೊಟ್ಟು ಬಿಟ್ಟಾರ ಸರ್. ಬಟ್ ಇಂಪ್ರೂವ್ಮೆಂಟ್ ಏನಾಗ್ಯಾವ ಅದು ಕೊಡ್ತಾ ಇಲ್ಲ ಸರ್. ಪ್ರಯತ್ನ ಮಾಡಿ ಈಗ ಕೊಡಿಸ್ರಿ ಸರ್ ಖೋಖೋ.
ಇಲ್ಲ, ಆಯ್ತು ರೀ. ಖೋಖೋ ಮತ್ತು ಕಬಡ್ಡಿ ಕೊಡ್ತೀರಿ.
ಹಾಂ, ಆಗ್ಬೋದು.
ನಮ್ದು ಖೋಖೋ ಪೋಲ್ ಇದೆ ಸರ್, ಆರಾಮ್ಸೆ ಆಡಿಸ್ಬೋದು.
ಹಾಂ ಹಾಂ,
ಬೆಳಗಾಂದಲ್ಲಿ 5 ಇವೆಂಟ್ ಇದಾವೆ sir. Judo, karate,
Judo,
ಹೌದು,
hockey, cycling,
volleyball,
ಮಾಡ್ತಾರೆ ಅಲ್ಲಿ Judo karate ಎಲ್ಲ.
kho.
ಇವನ್
national medalist
ಹಾಂ ಸರ್, ಹಾಂ ಸರ್, ಹಾಂ ಸರ್,
national international ಎಲ್ಲ ಹೋಗ್ತಾರೆ. ಅವರೊಬ್ರು ಮೇಡಮ್ ಇದಾರಲ್ಲ, ಏನವ್ರ ಹೆಸರು?
Rohini sir, Kutuja Rohini.
ಹಾಂ ಹಾಂ, ಅವ್ರು ಅವ್ರು ಚೆನ್ನಾಗಿ ಮಾಡ್ತಾರೆ.
ಹಾಂ ಸರ್, ಹಾಂ ಸರ್.
ಇವನ್ ಕುಸ್ತಿ ಭಾಳ ಚೆನ್ನಾಗಿದೆ,
ಕುಸ್ತಿನೂ ಚೆನ್ನಾಗಿದೆ ಸರ್.
ರೆಸ್ಲಿಂಗ್ ವಿಸ್ಲಿಂಗ್ ಭಾಳ ಚೆನ್ನಾಗಿದೆ.
ಇಲ್ಲೂ ಕೂಡ ರೆಸ್ಲಿಂಗು ಮಾಡ್ಬೋದು ಸರ್. ಅಂದರೆ ಡಿಮ್ಯಾಂಡ್ ಇದೆ ಸರ್, ಕೋಚಸ್ಗಳಿಲ್ಲ. ಈಗ ಟೆಂಡರ್ ನಡೀತಾ ಇದೆ ಸರ್. ಈಗ ಅದರ ಒಂದು ಕುಸ್ತಿ ಮ್ಯಾಟ್ ಹಾಕ್ಸ್ಕೊಂಡಿದ್ದೀನಿ ಸರ್. ಬಹುಶಃ ಟೆಂಡರ್ ಕಂಪ್ಲೀಟ್ ಆಯ್ತಂದ್ರೆ ನಮ್ಗೆ ಕುಸ್ತಿ ಮ್ಯಾಟ್ ಆಗ್ತದೆ. ಅದು ಬಂತಂದ್ರೆ ಯಾರಾದರೂ ಕೋಚಸ್ ಬರ್ತಾರಂದ್ರೆ ನಾನು ಅವ್ರಿಗೆ ಬೇಕಾದ್ರೆ ಫ್ರೀ ಕೊಡ್ತೀನಿ, ಬೆಳೆಸ್ರಿ ಸ್ಪೋರ್ಟ್ಸ್ ಅಂತ ಹೇಳಿ.